ಸುಟ್ಟೋಗ್ಯದ, ಅವ್ರ ಬಳಿ ಮೀಟರ್ ಸುಟ್ಟದ. ಇವತ್ತೇನಾದ ಅವರಲ್ಲಿ ಮೀಟರ್ ಕೂಡ ಇವತ್ತು ನಾವು ಮುಂದಿನ ದಿನಮಾನದಲ್ಲಿ ನಿಮ್ಮ ನಿಮ್ಮ ಮನೆಗಳಿಗೆ ಬಂದಗಿಸಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರ ನಿಮ್ಮ ಮನೆ ಒಕ್ಕೊಂಡು ನಿಮ್ಮನ್ನ ಹೊಡೆದಗಿಸಿಂದ ಕಾರ್ಖಾನೆ ಶುರು ಮಾಡತಕ್ಕಂತ ಕೆಲಸ ಶುರು ಮಾಡಬೇಕಾಗ್ತದ. 3,500 ರೂಪಾಯಿ ಇವತ್ತು ಬೆಲೆ ಕೊಡ್ಲಿಲ್ಲಪ್ಪ ಅಂತಂದ್ರೆ ಇವತ್ತೇನು ನೀವೇನು ಕಾಂಗ್ರೆಸ್ ಸರ್ಕಾರದ ಯಾರ್ಯಾರದ್ರಿ ಮತ್ತು ಬಿಜೆಪಿ ಸರ್ಕಾರದವರು ಅದ, ಬಿಜೆಪಿ MLAಗಳು ಕೂಡ ಇವತ್ತ ಕಾರ್ಖಾನೆಗಳದಾವ. ನೀವು ಏನಾದ್ರೂ 3,500 ರೂಪಾಯಿ ಬೆಲೆ ಕೊಟ್ಟು ಗಂಡಸರಾಗ್ಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಲಕ್ಷ್ಮಿ ಅಕ್ಕನ ಸೀರೆ ಉಟ್ಕೊಂಡು ನೀವೆಲ್ಲರೂ ಹೆಂಗ್ ಸಾಗ್ಬೇಕಂತ ಹೇಳಿ ಇವತ್ತು ನಾನು ಘೋಷಣೆಯನ್ನು ಮಾಡ್ತೇನೆ. ನಿಮ್ಮಲ್ಲಿ ಏನಾದ್ರೂ ಗಂಡಸ್ತರ ಮತ್ತು ತಾಕತ್ತಿದ್ರೆ ಇವತ್ತು ಇವತ್ತು ನಮ್ ತಾತ ಇವತ್ತೇನಾದ ಸೀರೆ ಉಡ್ಸಕ್ ಇವತ್ತು ತಯಾರಾಗಿ ನಿಂತಾನ. ಅದಕ್ಕೆ ಶಾಂತಿ ಶಾಂತಿ. ದಯವಿಟ್ಟು ಇವತ್ತು ನಾವ್ ಹೇಳಕತ್ತೀವಿ, ಇವತ್ತು ಮುಖ್ಯಮಂತ್ರಿಗಳೇ ಎಲ್ಲಿ ಹೋದಲ್ಲೆಲ್ಲ ನೀವು ಏನಂತ ಹೇಳ್ತೀರಿ? ನಾನು ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರ ಗರಡಿಯಲ್ಲಿ ನಾ ಬೆಳೆದಂತವ ಅಂತ ಹೇಳ್ತಾರಲ್ಲ, ಪ್ರೊಫೆಸರ್ ನಂಜುಂಡ ಸ್ವಾಮಿ ನಿಮಗೆ ಇದು ಕಲಿಸಿಲ್ಲ. ಯಾಕಪ್ಪ ಅಂತಂದ್ರ ನೀವು ಅಧಿಕಾರಕ್ಕಾಗಿ JDS ಬಿಟ್ಟು ಕಾಂಗ್ರೆಸ್ ಹೋದಂತ ಪರಮ ನೀಚ. ಇವತ್ತು ಯಾಕಪ್ಪ ಅಂತಂದ್ರೆ ಇವತ್ತು ಸಿದ್ದರಾಮಯ್ಯನವರೇ, ಇವತ್ತು ಇಷ್ಟೆಲ್ಲಾ ಜನ ಇವತ್ತು ಇಲ್ಲಿ ಈ ಭಾಗದಲ್ಲಿ ಕುಂತಾರಲ್ಲ, ಇವತ್ತು ಹೋರಾಟ ಮಾಡ್ತಕ್ಕಂಥದ್ದು ಇವತ್ತು ನಿಮ್ ಕಣ್ಣಿಗೆ ಕಾಣಿಸ್ತದ. ಇವತ್ತು ನೋಡ್ರಿ, ದಿನೇ ದಿನೇ.